Hello hi, welcome back to my channel. ಇವತ್ತೊಂದು ನಾನು ಸೂಪರಾಗಿರೋ ಮನೇಲೇ ಸುಲಭವಾಗಿ ಇರೋ ಇಂಗ್ರೀಡಿಯೆಂಟ್ಸಿಂದನೇ ನಾವು ಪಿಜ್ಜಾನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತೇಳಿ ತೋರ್ಸಾಕತ್ತೀನಿ ವಿಡಿಯೋದಾಗ. ಸೂಪರ್ ಅಂದ್ರೆ ಸೂಪರಾಗಿ ಬರ್ತದೆ. ಪಿಜ್ಜಾ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳ್ರಿ, ಇಷ್ಟ ಆಗುತ್ತಲ್ಲ ಖಂಡಿತ. ಇದನ್ನ ಒಂದು 5 ನಿಮಿಷನಾಗ ಮನ್ಯಾಗ ನಾವು ಮಾಡ್ಕೋಬೋದು ರೀ. ಬರ್ರಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಹೆಂಗೆ ಮಾಡೋದು ಅಂತೇಳಿ ನಾನು ಬ್ರೆಡ್ ಪಿಜ್ಜಾನ ಮನೇಲೇ ತೋರಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ವಿಡಿಯೋ ನೋಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಓಕೆ ಬರ್ರಿ, ಈಗ ಫಸ್ಟ್ ನಾನಿಲ್ಲೇ ತವಾ ಇಟ್ಕೊಂಡಿನಿ ರೀ ಒಲೆ ಮೇಲೆ. ಆ ತವಾ ಇನ್ನೂ ಹಚ್ಚಿಲ್ಲ ಒಲೆ, ಹಂಗೆ ಇಟ್ಟೀನಿ. ಇದಕ್ಕೆ ನಾನು ಈ ಟೈಪ ಬ್ರೆಡ್ ಸ್ಲೈಸ್ ತೊಗೊಂಡೀನಿ, 4 ಪೀಸ್ ತೊಗೊಂಡೀನಿ. ನೀವು ಎಷ್ಟು ಬೇಕಾದರೂ ತೊಗೋಬೋದು, ಒಂದೊಂದು ಸಿಂಗಲ್ ಬೇಕಾದರೂ ಮಾಡ್ಕೋಬೋದು, ಈ ಟೈಪ ಜಾಯಿಂಟ್ ಬೇಕಾದರೂ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ. ಸೇಮ್ ಟು ಸೇಮ್ ನೀವು ಹೊರಗೆ ಹೆಂಗೆ ತಿಂತೀರಿ ಅದೇ ಟೈಪ ಪಿಜ್ಜಾನೇ ಇರ್ತಿದೆ. ಒಂದು ಸಲ ನೀವು ಖಂಡಿತ ಟ್ರೈ ಮಾಡಿ ನೋಡಲೇಬೇಕು. ಓಕೆ, ಫಸ್ಟಿಗೆ ನೋಡಿರಿ ಈ ಟೈಪ್ 4 ಜೋಡಿಸ್ಕೊಂಬಿಟ್ಟು ಇದಕ್ಕೆ ಫಸ್ಟ್ ಪಿಜ್ಜಾ ಸಾಸ್ ಹಾಕ್ಕೊಳಕತ್ತೀನಿ ನಾನು. ಇದನ್ನ ಮನೆಯಲ್ಲಿ ಕೂಡ ಮಾಡ್ಕೋಬೋದು ಸುಲಭವಾಗಿಯೇ. ನಾನು ಒಂದು ಸಲ ತೋರಿಸ್ತೀನಿ ಅದನ್ನು ವಿಡಿಯೋ ಮಾಡಿ. ಈಗ ರೆಡಿ ಇರೋದನ್ನೇ ನಾನು ಹಾಕ್ತಾಯಿದ್ದೀನಿ. ಫಸ್ಟಿಗೆ ಒಂದೊಂದು ಸ್ವಲ್ಪ ಹಾಕಿ ಈ ಟೈಪ ಪೂರ್ತಿ ಅದನ್ನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಬೇಕ್ರಿ. ಬ್ರೆಡ್ ಫುಲ್ ಏನಿರ್ತೈತಲ್ಲ ಅದಕ್ಕೆ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೋಬೇಕು. ಅದಾದಮೇಲೆ ಒಂದೊಂದಾಗಿ ಪೂರ್ತಿ ಸ್ಪ್ರೆಡ್ ಮಾಡಿರಿ. ಇದು ಇನ್ನೊಂದು ಸ್ವಲ್ಪ ಕಡಿಮೆ ಬಿದ್ದದ, ನಾ ಅದನ್ನ ಹಾಕೊಂಡ್ಬಿಟ್ಟು ಪೂರ್ತಿ ಸ್ಪ್ರೆಡ್ ಮಾಡ್ತೀನಿ ಇನ್ನೊಂದು ಚೂರು ಹಾಕ್ಕೊಂಡ್ಬಿಟ್ಟು. ಅಂದ್ರೆ ಎಲ್ಲನೂ ಪರ್ಫೆಕ್ಟಾಗಿ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರ್ತದೆ. ನೀವೇನು ಸೇಮ್ ಹೊರಗೆ ಹೋಗಿ ಆರ್ಡ್ರ್ ಮಾಡಿ 300-400 ರೂಪಾಯಿ ಕೊಟ್ಟು ಪಿಜ್ಜಾ ತಿಂದರೂ ಕೂಡ ಅದು ತಿಂದೀವಂತ ಅನಿಸೋದೇ ಇಲ್ಲ, ಆ ಟೈಪ್ ಆಗುತ್ತೆ. ಸೊ ನೀವು ಮನೆಯಲ್ಲೇ ಹೆಲ್ತಿಯಾಗಿ ಈ ಟೈಪ್ ಮಾಡ್ಕೊಂಡ್ರೆ ತುಂಬ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಓಕೆ ನೋಡಿರಿ, ಈಗ ಎಲ್ಲ ಕಡೆ ಸ್ಪ್ರೆಡ್ ಮಾಡೀನಿ. ಇದ್ರ ಮೇಲೆ ನಾನು ಚೀಸ್ ಸ್ಲೈಸ್ ಏನಿರ್ತಾವಲ್ಲ ಅದನ್ನ ಹಾಕ್ಕೊಳಕತ್ತೀನಿ. ಒಂದೊಂದು ಬ್ರೆಡ್ಡಿಗೆ ಒಂದೊಂದು ಸ್ಲೈಸ್ ಹಾಕ್ಕೊಳಕತ್ತೀನಿ. ನೀವು ಬೇಕಂದ್ರೆ ತುರಿದು ಕೂಡ ಹಾಕ್ಕೋಬೋದು. ನಾನು ಸ್ಲೈಸ್ ಇರೋದ್ರಿಂದ ಸ್ಲೈಸ್ನೇ ಹಾಕ್ಕೊಳಕತ್ತೀನಿ. ಓಕೆ, ಈಗ ಈ ಟೈಪ 4 ಕಡೆ 4 ಬ್ರೆಡ್ಡಿಗೂ ಈ ಟೈಪ ಸ್ಲೈಸ್ ಹಚ್ಕೊಂಡು ನೋಡಿರಿ. ಈಗ ಇದಕ್ಕೆ ಒಂದೊಂದಾಗಿ ವೆಜಿಟೇಬಲ್ಸ್ ಹಾಕ್ಕೋತಾ ಹೋಗೋಣ್ರಿ. ಏನೇನು ಹಾಕ್ತೀನಂತ ನೋಡಿರಿ. ಈ ಮೆಥಡ್ ಒಳಗೆ ನೀವು ಫಾಲೋ ಮಾಡಿ ನೋಡಿರಿ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಫಸ್ಟಿಗೆ ನಾನು ಕ್ಯಾಪ್ಸಿಕಮ್ ಹಾಕೀನಿ. ಈ ಟೈಪ ಅಲ್ಲೊಂದು ಅಲ್ಲೊಂದು ಹಾಕಿದ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣ್ತದೆ, ಆಮೇಲೆ ತಿನ್ನೋಕ್ಕೂ ಖಾರ ಅನ್ಸಂಗಿಲ್ಲ ಭಾಳ. ಓಕೆ, ಈಗ ಆನಿಯನ್ ಹಾಕ್ಕೊಳಕತ್ತೀನಿ ನೋಡಿರಿ. ಇದನ್ನು ಕೂಡ ಸೇಮ್ ಒಂದು 4-4 ಪೀಸ್ ಹಾಕ್ಕೊಂಡ್ರೆ ಸಾಕು ಅಷ್ಟೇ. ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋದ್ರಿಂದ ತಿನ್ನೋಕೆ ಅಷ್ಟೊಂದು ಗಜಿಬಿಜಿ ಅನಿಸೋದಿಲ್ಲ, ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತದೆ ನೋಡಿರಿ. ಈಗ ಆನಿಯನ್ ಹಾಕಿದ್ದಾತ. ಈಗ ಟೊಮೆಟೊ ಹಾಕ್ಕೊಳಕತ್ತೀನಿ ರೀ. ಇದೇ ಟೈಪನೇ ಎಲ್ಲನೂ ನಾನು ಪೀಸ್ ಮಾಡಿ ಇಟ್ಕೊಂಡಿನಿ ಮೊದಲೇಕನ. ಈ ಟೈಪ್ ಸೈಜ್ ಮೀಡಿಯಮ್ ಸೈಜ್ ಇರಬೇಕು, ಪೂರ್ತಿ ದೊಡ್ಡದಿದ್ರೂ ಅಷ್ಟು ಚಲೋ ಆಗಲ್ಲ, ಸಣ್ಣದಿದ್ರೂ ಕೂಡ ಚಲೋ ಬರೋದಿಲ್ಲ. ಈಗ ಅದು ಚೀಸ್ ಏನು ಇಟ್ಕೊಂಡಿರ್ತೀವಲ್ಲ ರೀ, ಅದ್ರ ಮ್ಯಾಲೆ ಇಟ್ಟು ಹಿಂಗೆ ಪ್ರೆಸ್ ಮಾಡ್ಕೋಬೇಕ್ರಿ. ಅಂದ್ರೆ ಅವು ಬೀಳೋದಿಲ್ಲ, ತಿನ್ನೋ ಟೈಮ್ದಾಗ ಕೆಳಗೇನು ಬೀಳೋಂಗಿಲ್ಲ, ತುಂಬ ಪರ್ಫೆಕ್ಟ್ ಅಂತ ಅನ್ಸುತ್ತೆ ನಮ್ಗೆ. ಮ್ಯಾಲೀಗ ನಾನು ಸ್ವೀಟ್ ಕಾರ್ನ್ ಹಾಕ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಅದನ್ನ ಒಂದು 2 ನಿಮಿಷ ನಾವು ಹೊರಗನೆ ಬೇಯಿಸಿಟ್ಕೋಬೇಕ್ರಿ. ಕಾರ್ನ್ ಏನು ಇರ್ತಾವಲ್ಲ ಅವನ್ನ ಒಂದು ಸ್ವಲ್ಪ 1-2 ನಿಮಿಷ ಬೇಯಿಸಿಟ್ಕೊಂಡ್ರೆ ಪರ್ಫೆಕ್ಟಾಗಿರ್ತದೆ. ಒಂಚೂರು ಉಪ್ಪು ಹಾಕಿಬಿಟ್ಟು ಹೊರಗಡೆನೆ ಬೇಯಿಸಿಟ್ಕೊಂಡಿನಿ ನಾವು ಫಸ್ಟಿಗೆ. ಈಗ ಕಾರ್ನ್ ಹಾಕ್ಕೊಂಡಿದ್ದಾಯ್ತು. ಈಗ ನೋಡಿರಿ, ನಾನು ಮನೇಲಿ ನೀವು ಆಲಿವ್ಸ್ ಇದ್ದರೆ ಆಲಿವ್ಸ್ ಹಾಕ್ಕೊಬೋದು, ನಾ ಅದು ಇಲ್ಲ. ಸೊ ಅದ್ರ ಬದಲಾಗಿ ಚೆರಿನ ಹಾಕ್ಕೊಳಕತ್ತೀನಿ ನೋಡಿರಿ. ಚೆರಿ ಹಣ್ಣು ಏನಿರ್ತೈತಲ್ಲ ಅದನ್ನು ಈ ಟೈಪ ಕಟ್ ಮಾಡಿ ಇಟ್ಕೊಂಡೀನಿ ರೀ ರೌಂಡ್ ರೌಂಡಾಗಿ, ಅದನ್ನ ಹಾಕ್ಕೊಳಕತ್ತೀನಿ. ನೀವು ಯಾವುದೇನು ಇನ್ನೊಂದು ವೆಜಿಟೇಬಲ್ಸ್ ಕೂಡ ಹಾಕ್ಕೊಬೋದು. ಮನ್ಯಾಗ ಏನು ಇರ್ತಾವಲ್ಲ ಅದರಿಂದನೇ ನಾವು ಸುಲಭವಾಗಿಯೇ ಮಾಡ್ಕೋಬೋದು ಅಂತ ತೋರ್ಸಾಕತ್ತೀನಿ ರೀ ನಾ ಅಷ್ಟೇ. ಸೇಮ್ ಅದೇ ಟೇಸ್ಟನ್ನು ನಾವು ಮನ್ಯಾಗ ಹೆಂಗೆ ಮಾಡೋದು ಅಂತೇಳಿ ತೋರ್ಸಾಕತ್ತೀನಿ ನೋಡಿರಿ. ಪೂರ್ತಿ ವಿಡಿಯೋ ನೋಡಿರಿ ಹಂಗೆ ಅಂದ್ರೆ ನಿಮ್ಗೆ ಕರೆಕ್ಟ್ ಮೆಥಡ್ ಗೊತ್ತಾಗುತ್ತೆ. ಈಗ ಅದನ್ನ ಹಾಕೀನಿ ರೀ. ಮ್ಯಾಲೀಗ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಮೆಣಸಿನ್ಕಾಯಿ ಏನಿರ್ತದಲ್ಲ ಅದನ್ನು ಸ್ವಲ್ಪ ಅಗಳ ಚಗಳ ಪುಡಿ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನ ಹಾಕ್ಕೊಂಡೀನಿ. ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡೀನಿ. ಈಗ ಇದಕ್ಕೇನೈತಲ್ಲ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ನೋಡೋಕ್ಕೆ ಇಷ್ಟು ಚೆನ್ನಾಗೈತಿ, ತಿನ್ನೋಕೆ ಎಷ್ಟು ಚಲೋ ಇರ್ಬೋದು ರೀ. ನೀವು ಖಂಡಿತ ಒಂದ್ಸಲ ಮಾಡಿ ನೋಡಿರಿ, ನಿಮ್ಗೆ ಗೊತ್ತಾಗುತ್ತೆ ಟೇಸ್ಟ್ ಹೆಂಗೆ ಬರುತ್ತಂತೇಳಿ. ಇದ್ರ ಮ್ಯಾಲೆ ಈಗ ನಾನು ಮತ್ತೆ ಇನ್ನೊಂದು ವೈಟ್ ಸಾಸ್ ಹಾಕ್ಕೊಳಕತ್ತೀನಿ. ಇದಂತೂ ತುಂಬ ರುಚಿಯಾಗಿರ್ತದೆ, ಹುಳಿ ಟೇಸ್ಟ್ ಬರ್ತೈತಿ ಇದು. ಆಮೇಲೆ ಸ್ವಲ್ಪ ಸಾಲ್ಟ್ನೆಸ್ಸು ಇರುತ್ತೆ. ಇದು ಹಾಕೋದ್ರಿಂದ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಇದು ಇದ್ದರೆ ಹಾಕೋಬೋದು ನೀವು, ಇಲ್ಲ ಅಂತಂದರೆ ಇನ್ನೊಂದು ಸ್ವಲ್ಪ ಮ್ಯಾಲೆ ಚೀಸೆ ತುರಿದು ಹಾಕೋಬೋದು, ಅದು ಕೂಡ ಚೆನ್ನಾಗಿರ್ತದೆ. ಓಕೆ, ಇದನ್ನ ಹಾಕ್ಕೊಂಡೇನಿ ರೀ ನಾನು ಮ್ಯಾಲೆ. ಇದು ಒಂದು ಚೂರು ನೀವು ಸ್ಪ್ರೆಡ್ ಮಾಡ್ಕೋರಿ ಇದ್ರಿಂದ, ಅಂದ್ರೆ ಅದು ಎಲ್ಲ ಕಡೆ ಇದಾಗುತ್ತೆ, ಆವಾಗ ಟೇಸ್ಟ್ ಚೆನ್ನಾಗಿ ಬರ್ತದೆ. ಇದೇ ಟೈಪ ಬಿಟ್ಟರು ಕೂಡ ನೀವು ಓವೆನ್ ಅತಿ ಏನೂ ಅವಶ್ಯಕತೆ ಇರೋದಿಲ್ಲ ರೀ. ಅಂದ್ರೆ ಓವೆನ್ ಇದ್ರೆ ಅದು ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಒಂದು ಅದನ್ನು ತವಾದ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು 2ರಿಂದ 3 ನಿಮಿಷ ಇಟ್ಟರೆ ಸಾಕ್ರಿ. ಲೋ ಫ್ಲೇಮ್ ಇಟ್ಕೋರಿ, ಇರ್ಲಿಕ್ಕಂದ್ರೆ ಬ್ರೆಡ್ ಕೆಳಗೆ ಸೀದೋಗ್ಬಿಡ್ತಾವು. ಲೋ ಫ್ಲೇಮ್ ಇಟ್ಕೊಂಡು ಒಂದು 3 ನಿಮಿಷ ಬಿಟ್ಟು ನಾನು ಈಗ ತೆಗ್ದೀನಿ ರೀ, ಒಲೆ ಆರ್ಸೀನಿ. ನೋಡಿರಿ ಎಷ್ಟು ಚಲೋ ಬಂದಾವ ಅಂತೇಳಿ. ಆವಾಗಲೇ ಎಷ್ಟು ಒಂಥರ ಇದು ಇತ್ತಲ್ಲ ಚೀಸ್ ಅತ್ತಿ ಎಲ್ಲ, ಈಗ ನೋಡಿರಿ ಎಷ್ಟು ನೀಟಾಗಿ ಬಂದಾವಂತ ನೀವೇ ನೋಡ್ತಿರ್ಬೋದು. ಈಗ pizza ನಮ್ಮದು ಮನ್ಯಾಗನ ಓವನ್ ಇರಲಾರ್ದೆ ಯಾವುದೇ ನಾನು ಓವನ್ ಬಳಸೋದನ್ನೇ ಬ್ರೇಡ್ pizzaನ ರೆಡಿ ಮಾಡೀನಿ ರೀ. ನೀವು ಒಂದ್ಸಲ ಮನ್ಯಾಗ ಮಾಡಿ ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. Thank you for watching.